ಪ್ರತಿಯೊಬ್ಬರ ಜೀವನದಲ್ಲಿ ಎಲ್ಲ ಇದ್ರೂ, ಏನೇ ಸಂತೋಷ ಸುಖ ಇದ್ರೂ ಕೂಡ ದುಃಖ ಅನ್ನೋದು ಒಂದು ಪಾರ್ಟ್ ಆಗಿರುತ್ತೆ. ಹಾಗಾಗಿ ಆ ದುಃಖದಿಂದ ಹೊರಬರುವಂಥದ್ದು ಹೇಗೆ ಗುರುಜಿ?
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇದು ಬಗೆಹರಿದೇ ಇರತಕ್ಕಂತಹ ಒಂದು ದೊಡ್ಡ ಸಮಸ್ಯೆ.
ಹೌದು.
ಮಗುಗೆ ಸರಿಗೆ ಮಾತಾಡೋಕ್ಕೆ ಬರದೇ ಇದ್ರೂ ಕೂಡ ಬೇಸರ ಅಂದ ತಕ್ಷಣ ಮಗು ಅರ್ಥ ಆಗ್ಬಿಡತ್ತೆ.
ಹ್ಮ್.
ಅದು ಹೇಳುತ್ತೆ, ಕೋಪ ಮಾಡುತ್ತೆ, ಹೇಳಿದ್ರು ಒಪ್ಕೊಳ್ಳಲ್ಲ.
ಹೌದು.
ನಾವೇ ಅರ್ಥ ಮಾಡ್ಕೋಬೇಕು ಮಗು ಬೇಜಾರಾಗಿದೆ
ಹ್ಮ್.
ಅಂದಮೇಲೆ ಆ ಬೇಸರ ಅನ್ನೋದು ಅಷ್ಟು ಬೇಗ ಸ್ಟಾರ್ಟ್ ಆಗತ್ತೆ, ಪ್ರಾರಂಭ ಆಗತ್ತೆ ಮಕ್ಕಳಿಗೂ ಕೂಡ. ಅಂದರೆ ಈಗ ದೊಡ್ಡವ್ರಿಗೆ ಗಂಡಂದು ಮದುವೆ ಆದಮೇಲೆ ಗಂಡಂದೋ ಹೆಂಡ್ತಿದೋ ಕುಟುಂಬದ್ದೋ ಅವರವರ ವೈಯಕ್ತಿಕ ವಯಸ್ಸಿಗನುಸಾರವಾಗಿ ಬೇಸರ ಆಗೋದು ಸಹಜ.
ಹೌದು.
ಮಗುಗೆ ಸಮಸ್ಯೆ ಅನ್ನೋದೇ ಗೊತ್ತಿಲ್ಲ,
ಹ್ಮ್.
ಆದರೂ ಅಲ್ಲಿಂದನೇ ಬೇಸರ ಆಗತ್ತೆ ಅಂದರೆ ಇದಕ್ಕೆ ಔಷಧಿ ಇದೆಯಾ, ಬೇರೆ ದಾರಿ ಇದೆಯಾ, ಯಾವ್ಯಾವ ರೀತಿ ಯಾರು ಬೇಕಾದ್ರೂ ಯೋಚನೆ ಮಾಡ್ಕೋಬೋದು. ಇದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ಕೊಡಬೇಕಾಗತ್ತೆ. ಈ ರಹಸ್ಯಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನು ಅರ್ಪಣೆಯನ್ನು ಮಾಡಿ, ಸ್ತ್ರೀ ಅದಕ್ಕೆ ಅರ್ಥ ಏನು? ಸ್ತ್ರೀ ಅಂದರೆ ಅರ್ಥ ಏನು ಅಂದರೆ ಏನಾರು ಹೇಳ್ಬೋದಮ್ಮ? ಸ್ತ್ರೀ ಅಂದರೆ ಹೆಂಗಸು, ಮಹಿಳೆ, ಹೌದಲ್ಲ?
ಹೌದು.
ಅದನ್ನು ಪ್ರಕೃತಿಗೆ ಹೋಲಿಸಿದ್ದಾರೆ,
ಹ್ಮ್.
ಹೌದಾ?
ಹೌದು.
ಈ ಪ್ರಕೃತಿಗೆ ಹೋಲಿಸಿರ್ತಕ್ಕಂತಹ ಒಂದು ವಿಚಾರದಲ್ಲಿ ಪ್ರಕೃತಿ ಅರ್ಥ ಏನು? ಹೆಣ್ಣನ್ನು ಪ್ರಕೃತಿಗೆ ಹೋಲಿಸಿದ್ದಾರೆ. ಪ್ರಕೃತಿ ಅರ್ಥ ಏನು, ಅದು ನಮಗೆ ಕೊಡಬೇಕಾದಂಥ ಸಂದೇಶ ಯಾವುದು ಅಂದರೆ ಏನಾದ್ರು ಹೇಳಕ್ಕೆ ಆಗಬಹುದಾ? ಪ್ರಕೃತಿಯ ಸಂದೇಶ ನಮಗೆ ಏನು ಕೊಡಬೇಕಾಗತ್ತೆ ಕೊಟ್ಟರೆ ಅದನ್ನು ಏನು ಹೇಳಬಹುದು ಅಂದರೆ ತ್ಯಾಗ.
ಹ್ಮ್.
ಇದು ಹೆಣ್ಣಿಗೆ ಸಂಬಂಧಪಟ್ಟಂಥದ್ದು, ಹೌದಾ?
ಹೌದು. ಹ್ಮ್.
ತ್ಯಾಗ ಎಲ್ಲಿರುತ್ತೋ ಅಲ್ಲಿ ಕರುಣೆ ಇರುತ್ತೆ.
ಹ್ಮ್.
ಇದು ಪ್ರಕೃತಿಯಲ್ಲಿ ಅಡಗಿರ್ತಕ್ಕಂತಹ ಒಂದು ವಿಚಾರವನ್ನು ಹೆಣ್ಣಿಗೆ ಹೋಲಿಕೆ ಮಾಡಿರ್ತಕ್ಕಂಥ ಎಷ್ಟು ರಹಸ್ಯಕರವಾದ ವಿಚಾರ ಇದೆ.
ಹ್ಮ್.
ಅದೇ ಹೆಣ್ಣಿಗೆ ತ್ಯಾಗಮಯವಾದ ಬುದ್ಧಿ ಇರಲೇಬೇಕು, ಇರುತ್ತೆ, ಆದರೆ ಇಲ್ಲವಲ್ಲ. ಇದು ಆಶ್ಚರ್ಯ ಅನ್ಸತ್ತಾ ಅಥವಾ ತುಂಬ ಕಷ್ಟ ಇದೆ ಅರ್ಥ ಮಾಡ್ಕೊಳ್ಳೋದು ಅನ್ಸುತ್ತಾ, ಏನು ಅನ್ಸುತ್ತಮ್ಮ? ಹೆಣ್ಣಿಗೆ ತ್ಯಾಗ ಬೇಕು, ಬಟ್ ಹೆಣ್ಣಿಗೂ ಗೊತ್ತು, ಆದರೆ ಆಗ್ತಾ ಇಲ್ಲ.
ಆಶ್ಚರ್ಯ ಅನ್ಸುತ್ತೆ. ಹೌದು. ಹ್ಮ್. ಹ್ಮ್.
ಪ್ರಕೃತಿ ಅಂತಕ್ಕಂತಹದ್ದನ್ನು ನಾವು ಹೆಣ್ಣಿಗೆ ಏನೇನು ಬೇಕಂದ್ರೆ ನಾವು ಹೋಲ್ತೀವಿ. ಭೂಮಿ ಹೆಣ್ಣು ಅಂತೀವಿ, ಪ್ರಕೃತಿ ಹೆಣ್ಣು ಅಂತೀವಿ, ಎಲ್ಲ ವಿಚಾರಕ್ಕೂ ಹೆಣ್ಣನ್ನೇ ತಂದು ಪ್ರಾಧಾನ್ಯ ಕೊಡ್ತಕ್ಕಂತಹ ಒಂದು ವಿಷಯದಲ್ಲಿ ಆದರೂ ಆ ಭಾಗಕ್ಕೆ ಹೆಣ್ಣು ಇನ್ನೂ ಸಿದ್ಧತೆ ಆಗೇ ಇಲ್ಲ.
ಹೌದು. ಹೆಣ್ಣು ಅಂತೀವಿ. ಹ್ಮ್. ಹ್ಮ್.